ನೀವು ಓದಿದ್ದನ್ನೆಲ್ಲ ಪರೀಕ್ಷೆಗೆ ನೆನಪಿಡಲು ಕಷ್ಟವಾಗ್ತಿದೆಯಾ? ಇಂದು ಓದಿದ್ದನ್ನು ನಾಳೆ ಮರೆತು ಬಿಡ್ತಾ ಇದ್ದೀರಾ? ಚಿಂತಿಸಬೇಡಿ. ಈ ವಿಡಿಯೋದಲ್ಲಿ ನಿಮ್ಮ ಮೆಮೊರಿ ಶಕ್ತಿಯನ್ನು ಹತ್ತು ಪಟ್ಟು ಹೆಚ್ಚು ಮಾಡುವ ಸೂಪರ್ ಟ್ರಿಕ್ಸ್ಗಳನ್ನು ನಾನು ನಿಮಗೆ ಹೇಳಿಕೊಡುತ್ತೇನೆ. ಈ ವಿಧಾನಗಳನ್ನು ಅನುಸರಿಸಿದರೆ ನಿಮ್ಮ K P S C, P D O, S S C, C G L ಅಂತ ಹಲವಾರು ಪರೀಕ್ಷೆಗಳಲ್ಲಿ ಸುಲಭವಾಗಿ ಗುರಿಯನ್ನು ಮುಟ್ಟಬಹುದು. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಇನ್ನಷ್ಟು ಉಪಯುಕ್ತ ಮಾಹಿತಿ ಪಡೆಯಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಓದಿದ ವಿಷಯವನ್ನು ಬೇಗನೆ ಮರೆಯುವುದಕ್ಕೆ ನಾಲ್ಕು ಮುಖ್ಯ ಕಾರಣಗಳು. ಮೊದಲನೇದಾಗಿ, ಸರಿಯಾಗಿ ಪುನರಾವರ್ತನೆ ಮಾಡದೇ ಇದ್ದರೆ. ಎರಡು, ಓದುವಾಗ ಗಮನ ಬೇರೆಡೆ ಇರುವುದರಿಂದ. ಮೂರು, ದಣಿವು ಮತ್ತು ಒತ್ತಡದಿಂದ. ಹಾಗೂ ಕೊನೆಯದಾಗಿ, ಸಕ್ರಿಯ ಕಲಿಕೆ ಮಾಡದೇ ಇದ್ದರೆ. ಮೆಮೊರಿ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಕೆಲವೊಂದಿಷ್ಟು ತಂತ್ರಗಳ ಬಗ್ಗೆ ಈಗ ನಾವು ನೋಡೋಣ. ಫಸ್ಟ್ ಒನ್, ಫೈನ್ಮಾನ್ ತಂತ್ರ. ನೀವೊಂದು ವಿಷಯ ಕಲಿತು ಅದನ್ನು ಐದು ವರ್ಷದ ಮಕ್ಕಳಿಗೆ ಹೇಗೆ ವಿವರಿಸುತ್ತೀರೋ ಹಾಗೆ ವಿವರಿಸಿ. ಇದು ನಿಮ್ಮ ಮನಸ್ಸಿಗೆ ಸ್ಪಷ್ಟತೆಯನ್ನು ನೀಡುತ್ತದೆ. ಉದಾಹರಣೆಗೆ, ನೀವು ಭಾರತ ಸಂವಿಧಾನದ ವೈಶಿಷ್ಟ್ಯಗಳನ್ನು ಓದಿದ್ದರೆ ಅದನ್ನು ಒಬ್ಬ ಸ್ನೇಹಿತನಿಗೆ ಅಥವಾ ಗಾಜಿನ ಮುಂದೆ ನಿಂತು ಕಂಪ್ಲೀಟ್ ಆಗಿ ವಿವರಿಸಿ. ನೀವು ಎಲ್ಲಿ ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿ ಪುನರಾವರ್ತನೆಯನ್ನು ಮಾಡಿಕೊಳ್ಳಿ. ಇದು ಮೊದಲನೆಯ ತಂತ್ರ. ಎರಡನೆಯ ತಂತ್ರ ಪೊಮೊಡೊರೋ ತಂತ್ರ. ತಾಸು ತಾಸುಗಟ್ಟಲೆ ಓದಿದರೆ ನಮ್ಮ ಮೆದುಳಿಗೆ ಕನ್ಫ್ಯೂಷನ್ ಆಗುತ್ತದೆ. ಅದರ ಬದಲಾಗಿ ಈ ವಿಧಾನವನ್ನು ಅನುಸರಿಸಿ. ಇಪ್ಪತ್ತೈದು ನಿಮಿಷ ಓದಿ, ನಂತರ ಐದು ನಿಮಿಷಗಳ ವಿರಾಮವನ್ನು ಪಡೆದುಕೊಳ್ಳಿ. ನಾಲ್ಕು ಚಕ್ರದ ಹದಿನೈದು ನಿಮಿಷಗಳ ಒಂದು ದೊಡ್ಡ ವಿರಾಮವನ್ನು ಪಡೆದುಕೊಳ್ಳಿ. ಈ ತಂತ್ರವನ್ನು ಬಳಸಿದರೆ ನಿಮ್ಮ ಗಮನ ಹೆಚ್ಚಾಗಿ ನೆನಪಿನ ಶಕ್ತಿಯೂ ಹೆಚ್ಚುತ್ತದೆ. ಮೂರನೆಯ ತಂತ್ರ ಮೈಂಡ್ ಮ್ಯಾಪಿಂಗ್ ತಂತ್ರ. ಭೌಗೋಳಿಕ, ಇತಿಹಾಸ ಅಥವಾ ಯಾವುದೇ ವಿಷಯವನ್ನು ಕಡಿಮೆ ಸಮಯದಲ್ಲಿ ಪುನರಾವರ್ತನೆ ಮಾಡಲು ಮೈಂಡ್ ಮ್ಯಾಪಿಂಗ್ ಬಹಳ ಉಪಯುಕ್ತ. ಮುಖ್ಯ ವಿಷಯವನ್ನು ಒಂದು ವೃತ್ತದಲ್ಲಿ ಬರೆಯಿರಿ, ಅದರ ಸುತ್ತ ಪ್ರತ್ಯೇಕ ವಿಷಯಗಳನ್ನು ಶಾಖೆಗಳಾಗಿ ಬಿಡಿಸಿ. ಪ್ರತಿಯೊಂದು ಶಾಖೆಗೆ ಚಿತ್ರ ಅಥವಾ ಪ್ರಮುಖ ಪದಗಳನ್ನು ಬಳಸಿ. ಇದರಿಂದ ನಿಮ್ಮ ಮೆದುಳಿಗೆ ದೃಶ್ಯ ಮೌಲ್ಯವನ್ನು ಒದಗಿಸಿಕೊಡುತ್ತದೆ. ಹಾಗಾಗಿ ತುಂಬಾ ದಿನಗಳ ತನಕ ವಿಷಯವನ್ನು ಮರೆಯಲು ಸಾಧ್ಯವಿಲ್ಲ. ನೆಕ್ಸ್ಟ್ ಒನ್, ಆಕ್ಟಿವ್ ರೀಕಾಲ್ ತಂತ್ರ. ಪಠ್ಯಪುಸ್ತಕವನ್ನು ಪದೇ ಪದೇ ಓದುವುದರ ಬದಲು ನಿಮ್ಮನ್ನು ನೀವು ಪ್ರಶ್ನಿಸಿ. ಫಾರ್ ಎಕ್ಸಾಂಪಲ್, ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು ಯಾವುವು? ಪುಸ್ತಕವನ್ನು ಮುಚ್ಚಿ ಉತ್ತರವನ್ನು ನೆನಪಿಸಿಕೊಳ್ಳಲು ಪ್ರಯತ್ನಿಸಿ. ಈ ತಂತ್ರವನ್ನು ಬಳಸಿದರೆ ನಿಮಗೆ ಯಾವ ವಿಷಯ ಸರಿ ಬಂದಿದೆ, ಯಾವುದು ಪುನರಾವರ್ತನೆ ಮಾಡಬೇಕಾಗಿದೆ, ಈ ಮಾಹಿತಿಗಳು ನಿಮಗೆ ಸ್ಪಷ್ಟವಾಗಿ ದೊರೆಯುತ್ತದೆ. ಹಾಗಾಗಿ ಆಕ್ಟಿವ್ ರೀಕಾಲ್ ತಂತ್ರ ತುಂಬಾನೇ ಉಪಯುಕ್ತವಾಗಿರುವುದು. ನೆಕ್ಸ್ಟ್ ಒನ್, ಇಪ್ಪತ್ನಾಲ್ಕು ಗಂಟೆಗಳ ಪುನರಾವರ್ತನೆಯ ನಿಯಮ.
ಪಠ್ಯವನ್ನು ಶಾಶ್ವತವಾಗಿ ನೆನಪಿಟ್ಟುಕೊಳ್ಳಲು ಈ ಸೂತ್ರವನ್ನು ಬಳಸಿ. ಇಪ್ಪತ್ನಾಲ್ಕು ಗಂಟೆ ಒಳಗೆ ಮೊದಲನೆಯ ಪುನರಾವರ್ತನೆ, ಏಳು ದಿನದ ನಂತರ ಎರಡನೆಯ ಪುನರಾವರ್ತನೆ, ಮೂವತ್ತು ದಿನಗಳ ನಂತರ ಮೂರನೆಯ ಪುನರಾವರ್ತನೆ. ಈ ಸ್ಪೇಸ್ಡ್ ರಿಪಿಟೇಷನ್ ತಂತ್ರವು ನಿಮ್ಮ ದೀರ್ಘಕಾಲಿಕ ನೆನಪಿಗೆ ಸಹಾಯವನ್ನು ಮಾಡುತ್ತದೆ. ಓಕೆ, ಸೊ ಈ ರೀತಿಯಾಗಿ ಈ ವಿಧಾನಗಳನ್ನು ಬಳಸಿದರೆ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಬಹುದು. ಫೈನ್ಮಾನ್ ತಂತ್ರ, ಪೊಮೊಡೋರೋ ತಂತ್ರ, ಮೈಂಡ್ ಮ್ಯಾಪಿಂಗ್, ಆಕ್ಟಿವ್ ರೀಕಾಲ್, ಇಪ್ಪತ್ನಾಲ್ಕು ಗಂಟೆಯ ಪುನರಾವರ್ತನೆಯ ನಿಯಮ. ಈ ತಂತ್ರಗಳನ್ನು ಪಾಲಿಸಿದರೆ ಪರೀಕ್ಷೆಯ ಒತ್ತಡ ಕಡಿಮೆಯಾಗುತ್ತದೆ, ಸ್ಮರಣಾಶಕ್ತಿ ಹೆಚ್ಚುತ್ತದೆ ಮತ್ತು ನೀವು ನಿಮ್ಮ ಗುರಿಯನ್ನು ಸುಲಭವಾಗಿ ತಲುಪಬಹುದು. ಈ ವಿಡಿಯೋ ಉಪಯುಕ್ತ ಎನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ನಲ್ಲಿ ಯಾವ ತಂತ್ರ ನಿಮಗೆ ಹೆಚ್ಚು ಉಪಯುಕ್ತವಾಗುವುದು ಎಂದು ತಿಳಿಸಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.